ಮಿಂಗಲ್ ಆಗಿ ಎಲ್ಲ ಕೆಲಸಗಳನ್ನ ಮಾಡಿ ಅಲ್ಲಿರ್ತಕ್ಕಂಥ ಒಂದು ಅಧಿಕಾರಿ ವರ್ಗದವರ ಜೊತೆಗೆ ಸಹಕಾರ ಮಾಡಿಕೊಂಡು ಎಲ್ಲಾ ಕೆಲಸ ಮಾಡಿದ್ರು ಕೂಡ ನಮಗೇನಾದ್ರೂ ಸರಿಯಾದ ರೀತಿ ಒಂದು ಸ್ಥಾನಮಾನ ಅಂತಕ್ಕಂಥ ಸಿಗ್ತಾ ಇದೆ. ಹಾಗಿದ್ರೆ ನೇಮಕಾತಿ ವಿಚಾರಕ್ಕೆ ಅಂತ ಬಂದಾಗ ನಮ್ಮ ಟೋಟಲ್ ಅಲ್ಲಿ ಇಡೀ ಸ್ಟೇಟ್ ಅಲ್ಲಿ ಇರ್ತಕ್ಕಂಥ ಸಮಸ್ಯೆ ಏನಪ್ಪ ಅಂದ್ರೆ ಎಪ್ಪತ್ತೆಂಟು ಸಾವಿರ ಶಿಕ್ಷಕರು ಬೇಕಾಗಿದ್ರು ಪ್ರೆಸೆಂಟ್ ಆಗಿ. ನಾವು ಕೆಲಸ ಮಾಡ್ತಕ್ಕಂಥದ್ದು ನಲವತ್ತೈದು ಸಾವಿರ ಜನ. ಹಾಗಿದ್ರೆ ಪ್ರತಿಯೊಬ್ಬರು ಕೂಡ ಸಿ ಇ ಟಿ ಪಾಸ್ ಆಗಿ ನಂತರ ಟಿ ಇ ಟಿ ಪಾಸ್ ಆಗ್ಬಿಟ್ಟು ಪಾಸ್ ಆಗಿ ಈ ಒಂದು ವೃತ್ತಿ ಬರ್ಬೇಕಂದ್ರೆ ಎಷ್ಟೆಲ್ಲ ಸ್ಟ್ರಗಲ್ ಮಾಡ್ಬೇಕು ಅನ್ನೋದು ಗೊತ್ತಾ? ಪ್ರತಿ ವರ್ಷ ಟಿ ಇ ಟಿ ಕರೀತಾರೆ ಸರ್ಕಾರದವರು, ಪ್ರತಿ ವರ್ಷ ನಿಮ್ಮಿಂದ ಐನೂರು ಸಾವಿರ ರೂಪಾಯಿ ತಗೋತಾರೆ. ಅಲ್ಲಿರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ ನಾಲ್ಕು ಲಕ್ಷ ಐದು ಲಕ್ಷ ಜನ ಅಪ್ಲಿಕೇಶನ್ ಹಾಕ್ತೀವಿ, ಐವತ್ತರಿಂದ ಅರವತ್ತು ಸಾವಿರ ನಾವು ಪಾಸ್ ಆಗಿ ಕೂತಿರ್ತೀವಿ. ಆದ್ರೆ ಅಲ್ಲಿ ಒನ್ ಟು ಫಿಫ್ತ್ ನೇಮಕಾತಿ ಆಗಲ್ಲ. Six to eight six to eight ನೇಮಕಾತಿ ಆಯ್ತಪ್ಪ ಅಂತಂದ್ರೆ ಅದನ್ನ ಪ್ರೊಸೆಸ್ ಮುಗಿಸಕ್ಕೆ ಮೂರಿಂದ ನಾಲ್ಕು ವರ್ಷ ಬೇಕು. ಯಾಕೆ ಆ ಪ್ರೊಸೆಸ್ ನಡೆಸಬೇಕು ಅಂತಂದ್ರೆ ನಿಮ್ಮ ವಯಸ್ಸು ಕಡಿಮೆ ಆಗುತ್ತಾ? ನನಗೆ ಮೂವತ್ತು ವರ್ಷ ಅಂತಂದ್ರೆ ಪ್ರೊಸೆಸ್ ಮಾಡಕ್ಕೆ ನಾಲ್ಕು ವರ್ಷ ಅಂತಂದ್ರೆ ಮುಂದೆ ನೀನು ಅಪ್ಲಿಕೇಶನ್ ಹಾಕಕ್ ಹೋದ್ರೆ ನಲವತ್ತು ವರ್ಷದ ಮೇಲೆ ತಗೊಳ್ಳೋದೇ ಇಲ್ಲ, ನೀನು ಅಲ್ಲೇ ಇರು ಅಂತ ಹೇಳಿದ್ರೆ. ಹಾಗಿದ್ರೆ ನೀವು ಪರೀಕ್ಷೆ ಬರೆದು ಪಾಸ್ ಆಗಿ ಟೀಚರ್ ಆಕಾಂಕ್ಷೆಯಾಗಿ ಇಟ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ನಾವು ಹಾಗೆ ಆಗ್ತೀವಿ ಅಂತಂದ್ರೆ ಯಾವ ರೀತಿ ನೀವು ಹೋಗ್ಬಿಟ್ಕಂತೀರಾ? ಸರಿ, ಅದು ಹೋಗ್ಲಿ. ಕರೆಕ್ಟ್ ಆಗಿ ನಾವು ಕೆಲಸ ಮಾಡ್ತೀವಿ. ಪ್ರತಿ ತಿಂಗಳು ಅಂತಕ್ಕಂಥದ್ದು ಏನಪ್ಪ ಅಂದ್ರೆ ಸ್ಯಾಲ್ರಿ ಅಕೌಂಟಿಗೆ ನಿಮಗೆ ಜಮಾ ಆಗುತ್ತಾ? ಇಲ್ಲ. ಅದನ್ನ ಯಾವ ರೂಪದಲ್ಲಿ ಕೊಡ್ತಾರೆ? ಮೂರು ತಿಂಗಳಿಗೋ ಆರು ತಿಂಗಳಿಗೋ ಅದನ್ನ ಸ್ಯಾಂಕ್ಷನ್ ಮಾಡ್ಬಿಟ್ಟು ಅದನ್ನ ಹೇಗೆ ಶಿಕ್ಷಣ ಇಲಾಖೆ ಅಂತಕ್ಕಂಥದ್ದು ನಮಗೆ ಕೊಡಲ್ಲ. ನಮಗೆ ಕೊಡ್ತಕ್ಕಂಥದ್ದು ಏನಪ್ಪ ಅಂದ್ರೆ ತಾಲೂಕ್ ಪಂಚಾಯತಿಂದ ಅಕೌಂಟಿಗೆ ಬರುತ್ತೆ. ಹಾಗಿದ್ರೆ ಅಲ್ಲಿ ಕೋಟ್ಯಾನುಗಟ್ಟಲೆ ಸಂಗ್ರಹಣೆ ಆಗಿರ್ತಕ್ಕಂಥ ಟಿ ಇ ಅಮೌಂಟ್ ಎಲ್ಲಿ ಹೋಯ್ತು? ಗೆಸ್ಟ್ ಟೀಚರ್ ಅಂತ ಹೇಳಿ ನೂರು ಕೋಟಿ ನಾವು ಸಾವಿರ ಕೋಟಿ ನಾವು ಆಗಿರ್ತಕ್ಕಂಥದ್ದನ್ನು ಕೊಡ್ಬೋದಾಗಿತ್ತಲ್ಲ, ನಿಮ್ಮೆಲ್ಲರ ಹಸುವನ್ನು ನೀಗಿಸ್ಬೇಕಾಗಿತ್ತು, ಪ್ರತಿ ತಿಂಗಳ ಖರ್ಚಿಗೋಸ್ಕರ ಆಗತ್ತೆ ಅಂತ ಹೇಳಿ ಪ್ರತಿನಿತ್ಯ ನಿಮ್ಮ ಅಕೌಂಟಿಗೆ ಹಾಕ್ಬೋದಾಗಿತ್ತಲ್ಲ, ಯಾಕೆ ಹಾಕ್ಲಿಲ್ಲ? ನೋಡಿ, ನಮ್ಗೆ ಶಿಕ್ಷಣ ಹಕ್ಕು ಕಾಯ್ದೆ ಇನ್ನೊಂದು ಮತ್ತೊಂದು ಅನ್ನೋದ್ರ ಬಗ್ಗೆ ಸಂಕ್ಷಿಪ್ತವಾಗಿ ನಮಗೂ ಗೊತ್ತಿರ್ಬೇಕು. ಯಾಕಂದ್ರೆ ನೀವು ಲಕ್ಷಾಂತರ ರೂಪಾಯಿ ಕೊಟ್ಟೆ ನೀವು ಡಿ ಎಡ್ ಬಿ ಎಡ್ ಮಾಡಿ ಬಂದಿರೋದು. ಅಪ್ಪ ಅಮ್ಮನಿಂದ ಏನಪ್ಪಾ ಅಂತಂದ್ರೆ ಅದನ್ನ ಎಷ್ಟು ಸ್ಟ್ರಗಲ್ ಮಾಡ್ಕೊಂಡು ಎಲ್ಲಿ ಸಾಲ ಸೂಲ ಮಾಡಿರ್ತಾರೋ ಇನ್ನೊಂದು ಮತ್ತೊಂದು ಅಂತ ಗೊತ್ತಿಲ್ಲ. ಆದ್ರೂ ನಾವೇನ್ ಮಾಡ್ತೀವಿ ಅಂದ್ರೆ ಒಂದ್ ವರ್ಷ ಕಾಲ ಎರಡು ವರ್ಷ ಕಾಲ ಏನಪ್ಪಾ ಅಂದ್ರೆ ಈ ಬಿ ಎಡ್ ಡಿ ಎಡ್ ಅಂತಕ್ಕಂಥದ್ದನ್ನ ಕೋರ್ಸ್ ಅನ್ನು ಮುಗಿಸಿ ನಾನು ಒಬ್ಬ ಟೀಚರ್ ಆಗ್ಬೇಕು, ಮಕ್ಕಳಿಗೋಸ್ಕರ ಏನಪ್ಪಾ ಅಂದ್ರೆ ಅವರ ಒಂದು ಪರಿಶ್ರಮವನ್ನು ಪಡ್ತಕ್ಕಂಥ ಆ ಮಕ್ಕಳನ್ನ ಒಬ್ಬ ಪ್ರಬುದ್ಧವನ್ನಾಗಿ ಮಾಡ್ಬೇಕಂತ ಹೇಳಿ ಆ ಒಂದು ಓಪನ್ ಇಟ್ಕೊಂಡು ಕೆಲಸ ಮಾಡ್ತಕ್ಕಂಥ ನಾವುಗಳು ನಮಗೆ ಸರಿಯಾದ ರೀತಿಯಲ್ಲಿ ಸ್ಥಾನಮಾನ ಸಿಕ್ಕಿಲ್ಲ ಅಂತಂದಾಗ ಆಗ್ತಕ್ಕಂಥ ನೋವುಗಳು ಎಷ್ಟು?
ಹೇಳ್ತೀವಿ, ಸುಮ್ಮನೆ ಬಂದ್ವ ನಾವು ಡಿ ಎಡ್ ಮಾಡ್ಕೊಂಡಿದೀವಿ, ಬಿ ಎಡ್ ಮಾಡ್ಕೊಂಡಿದೀವಿ, ಹಲವಾರು ರೀತಿಯಲ್ಲಿ ಏನಪ್ಪಾ ಅಂದ್ರೆ ದೊಡ್ಡ ದೊಡ್ಡ ಕೋರ್ಸ್ಗಳನ್ನ ಮಾಡ್ಕೊಂಡೆ ಇಲ್ಲಿ ನಾವು ಕೂತಿರೋದು. ಸುಮ್ಮನೆ ಖಾಲಿ ಅಂತ ಯಾರು ಕೂತಿಲ್ಲ. ನಾವ್ ಹೇಳ್ತಿರ್ತೀವಿ ಸಂಘಟಕರಾಗಿ ನಮ್ಮೆಲ್ಲ ಹಕ್ಕಿಗೋಸ್ಕರ ನಾವು ಹೋರಾಟ ಮಾಡೋಣ, ಅದರಿಂದ ನಮ್ಗೆ ಏನ್ ಸಿಗುತ್ತೆ, ಯಾವ್ದ್ರಿಂದ ನಮಗೆ ಲಾಭ ಆಗುತ್ತೆ ಅಂತ ಹೇಳಿ ನಾವು ಹಲವಾರು ಬಾರಿ ಸಾಕಷ್ಟು ಒಂದು ಟೈಮಲ್ಲೂ ಕೂಡ ನಿಮಗೆ ಹೇಳಿದ್ದೀವಿ. ಒಗ್ಗಟ್ಟಾಗಿ ಅಂತ ಹೇಳಿ ನಿಮಗೆ ಗೊತ್ತಿದೆ. ನನಗೊಂದು ಹೆಮ್ಮೆ ಒಂದು ವಿಚಾರ ಏನಪ್ಪಾ ಅಂತಂದ್ರೆ, ನಾವೆಲ್ಲ ಮೀಟಿಂಗ್ ಅಂತ ಹೇಳ್ಬಿಟ್ಟು ಯಾವ್ದೋ ಒಂದು ಗಿಡದ ನೆರಳಿನಲ್ಲಿ, ಯಾವ್ದೋ ಒಂದು ಪಾರ್ಕ್ ಅಲ್ಲಿ, ಇನ್ನೊಂದು ಮತ್ತೊಂದು ಅಂತ ಹೇಳಿ ನಾವು ಮೀಟಿಂಗ್ ಮಾಡ್ಕೊಂಡು ಯಾವ್ದೋ ಒಂದು ಸಮ್ಮೇಳನ ಅಂತ ಹೇಳಿ ಮಾಡ್ಕೊಂಡು ಹೋಗ್ತಿದ್ವಿ. ಆದ್ರೆ ಒಂದು ಖುಷಿ ವಿಚಾರ ಏನಪ್ಪಾ ಅಂದ್ರೆ, ಅಲ್ಲಿ ಕೂಡ್ತಕ್ಕಂಥವ್ರನ್ನ ಬಿಸಿಲಲ್ಲಿ ಕೂತು ಮಾತಾಡ್ತಕ್ಕಂಥ ನಾವುಗಳೇನಪ್ಪ ಅಂದ್ರೆ, ಇಂಥ ಒಂದು ದೊಡ್ಡ ಸಭಾಂಗಣದಲ್ಲಿ ನಮ್ಮ ಜಿಲ್ಲಾ ಸಂಘಟಕರು ಆಯೋಜನೆ ಮಾಡಿದ್ರೆ ಅವರಿಗೆ ಮೊದಲನೇದಾಗಿ ನಾನು ಕೃತಜ್ಞತೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದು ನನಗೆ ತುಂಬಾ ಖುಷಿ ಇದೆ ಈ ವಿಚಾರದಲ್ಲಿ. ನೋಡಿ, ಯಾರು ಏನಪ್ಪಾ ಅಂತಂದ್ರೆ ಸುಲಭವಾಗಿ ನಮ್ಮ ಒಂದು ಸಮಸ್ಯೆಗಳನ್ನ, ನಮ್ಮ ಒಂದು ಬೇಡಿಕೆಗಳನ್ನ ಈಡೇರಿಸಿ ಈಡೇರಿಸಿ ಅಂತಂದ್ರೆ ಒಬ್ರು ಇಬ್ರು ಕೇಳಿ ನಾವು ಯಾವುದೇ ಒಂದು ಅಧಿಕಾರಿ ವರ್ಗದವರನ್ನಾಗ್ಲಿ ಅಥವಾ ಅಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳನ್ನಾಗಿ ಕೇಳಿದ್ರೆ ಯಾರು ಕೂಡ ಈಡೇರಿಸಕ್ಕೆ ಸಾಧ್ಯ ಆಗಲ್ಲ. ನಾವ್ ಹೇಳ್ತೀವಿ, ನಮ್ಮ ಯಾದಗಿರಿಯಲ್ಲಿ ಏನಪ್ಪಾ ಅಂದ್ರೆ ಎರಡ್ ಸಾವಿರದ ಮುನ್ನೂರು ಜನ ಟೀಚರ್ಸ್ ಕೆಲಸ ಮಾಡ್ತಿದ್ವಿ. ಇವತ್ತು ಸೇರಿರ್ತಕ್ಕಂಥವ್ರು ಎಷ್ಟು? ನಾಲ್ಕು ಜನ ಸೇರಿರ್ಬೋದು. ಓನ್ಲಿ ಸೆವೆಂಟೀನ್ ಪರ್ಸೆಂಟ್, ಹದಿನೇಳು ಪರ್ಸೆಂಟ್ ಅಷ್ಟೇ ನಾವು ಇವತ್ತು ನಾವು ಮೀಟಿಂಗ್ ಜಾಯ್ನ್ ಆಗಿದ್ದೀವಿ, ಈ ಸಮ್ಮೇಳನಕ್ಕೆ ಹಾಜರಿರೋದು. ಹಾಗಿದ್ರೆ ಉಳಿದಿರ್ತಕ್ಕಂಥವರೆಲ್ಲ ಎಲ್ಲಿ ಹೋದ್ರು? ಯಾಕೆ ಈ ಒಂದು ಅಸಂಘಟಿತರಾಗಿ ಏನಪ್ಪಾ ಅಂತಂದ್ರೆ ನಮ್ಮ ಅತಿಥಿ ಶಿಕ್ಷಕರು ಕೆಲಸ ಮಾಡ್ತಿದ್ದಾರೆ ಅನ್ನೋದನ್ನ ನಾವು ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು. ಎಲ್ರಿಗೂ ಆಗ್ತಕ್ಕಂಥ ನೋವನ್ನ, ಸಮಸ್ಯೆಗಳನ್ನ ಇಲ್ಲಿ ಮೊದಲಾಗಿ ಏನಪ್ಪಾ ಅಂದ್ರೆ ನಾವು ಅರ್ಥಬೇಕು ಅನ್ನೋದು ನನ್ನ ಒಂದು ಮತ್ತೆ ಆಶಯ. ಸ್ನೇಹಿತರೆ, ನಿಮಗೆ ಗೊತ್ತಿರಬೇಕು ಉಪನ್ಯಾಸಕರಿಗೆ ಏನೇನ್ ಕೊಟ್ರು, ನಮ್ಮ ಹನ್ನೊಂದು ಬೇಡಿಕೆಗಳನ್ನ ನಾವು.